Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಓಂ ಶ್ರೀ ಗಣೇಶಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಮತ್ತು ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಮೇಷರಾಶಿಯವರಿಗೆ ಸೆಪ್ಟೆಂಬರ್ 2025ರ ಮಾಸ ಭವಿಷ್ಯ ಹೇಗಿದೆ, ಮೇಷರಾಶಿಯ ಮೇಲೆ ಗ್ರಹಗಳ ಪ್ರಭಾವ ಯಾವ ರೀತಿ ಬೀರಲಿದೆ, ವ್ಯಾಪಾರ, ಉದ್ಯೋಗ, ಆರೋಗ್ಯ ಮತ್ತು ಜ್ಞಾನ ಹಾಗೂ ಸಂಬಂಧಗಳಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿವೆ, ಯಾವುದು ಶುಭ ಯಾವುದು ಅಶುಭ, ಎಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಾವಿಂದು ನಿಮಗೆ ತಿಳಿಸಿಕೊಡಲಿದ್ದೇನೆ. ಅದಕ್ಕೂ ಮುನ್ನ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೇಷರಾಶಿ ಸೆಪ್ಟೆಂಬರ್ 2025ರ ಮಾಸ ಭವಿಷ್ಯ ಹೀಗಿದೆ ನೋಡಿ. ಮೇಷರಾಶಿಯವರಿಗೆ ಸೆಪ್ಟೆಂಬರ್ 2025 ತುಂಬ ಉತ್ತಮಕರವಾದ ಸಮಯ. ಎಲ್ಲ ರೀತಿಯಲ್ಲೂ ಸಾಮಾನ್ಯವಾಗಿ ಸಕಾರಾತ್ಮಕವಾಗಿ ಕಂಡುಬರುತ್ತದೆ. ಕೆಲವೊಂದು ಅಡೆತಡೆಯುಳ್ಳ ಸಂದರ್ಭಗಳು ಕೂಡ ಎದುರಾಗಬಹುದು. ಆದರೆ ಅವರಲ್ಲಿ ಇರುವಂತಹ ಧೈರ್ಯ ಮತ್ತು ಶ್ರದ್ಧೆಯಿಂದ ಪ್ರತಿಯೊಂದು ಸಮಸ್ಯೆಯನ್ನು ಎದುರಿಸಲು ಸಾಧ್ಯವಾಗುತ್ತದೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ ಮೇಷರಾಶಿಯವರಿಗೆ ಸೆಪ್ಟೆಂಬರ್ 2025ರಲ್ಲಿ ಸ್ವಲ್ಪ ಮಟ್ಟಿಗೆ ತಲೆನೋವು ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಕೂಡ ಉದ್ಭವವಾಗುತ್ತದೆ. ಹಾಗೆ ಕೆಲಸದ ಒತ್ತಡದಿಂದ ಮನಸ್ಥಿತಿಯಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಏರುಪೇರಾಗುತ್ತದೆ. ಆದರೆ ಇದನ್ನು ಸಮತೋಲನದಲ್ಲಿ ಇಡಲು ಈ ರಾಶಿಯವರು ಯೋಗ, ಧ್ಯಾನ ಮಾಡುವುದು ತುಂಬ ಸಹಾಯಕರವಾಗಿರುತ್ತದೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬರೋದಾದರೆ ಸೆಪ್ಟೆಂಬರ್ 20, 2025ರಲ್ಲಿ ಮೇಷರಾಶಿಯವರಿಗೆ ತುಂಬ ಸ್ಥಿರತೆ ಇರುತ್ತದೆ. ಹಣಕಾಸಿನಲ್ಲಿ ಅಷ್ಟರ ಮಟ್ಟಿಗೆ ಏರುಪೇರು ಅನ್ನೋದು ಕಂಡುಬರಲ್ಲ. ಆದರೆ ಬೇಡದ ಖರ್ಚುಗಳ ಬಗ್ಗೆ ಸ್ವಲ್ಪ ಮಟ್ಟಿಗೆ ನಿಯಂತ್ರಣ ಇಟ್ಟುಕೊಳ್ಳೋದು ತುಂಬ ಉತ್ತಮವಾಗಿರುತ್ತದೆ. ಹಾಗೆ ಹಳೆಯ ಸಾಲವನ್ನು ಕೂಡ ಸರಿಪಡಿಸಲಿ ಇವರಿಗೆ ಇದು ಉತ್ತಮ ಸಮಯವಾಗಿರುತ್ತದೆ. ಇನ್ನು ಉದ್ಯೋಗ ವ್ಯಾಪಾರದ ವಿಚಾರಕ್ಕೆ ಬರೋದಾದರೆ ಮೇಷರಾಶಿಯವರಿಗೆ ಉದ್ಯೋಗಸ್ಥರಿಗೆ ಪ್ರೋತ್ಸಾಹಕರ ಬೆಳವಣಿಗೆಗಳಾಗಬಹುದು. ಉನ್ನತಿ ಅಥವಾ ಹೊಸ ಹೊಣೆಗಾರಿಕೆಗಳು ಕೂಡ ಸಿಗುವಂತಹ ಸಂದರ್ಭಗಳು ಕಂಡು ಬರ್ತವೆ. ಹಾಗೆ ವ್ಯಾಪಾರದಲ್ಲಿ ಕೂಡ ಹೊಸ ಹೊಸ ಅವಕಾಶಗಳು ಕೂಡ ಕಾಣಬಹುದು. ಆದರೆ ಮಹತ್ವದ ನಿರ್ಧಾರಗಳ ಬಗ್ಗೆ ಎಚ್ಚರಿಕೆಯಿಂದ ಇರುವುದು ಸೂಕ್ತ. ಇನ್ನು ಕುಟುಂಬ ಹಾಗೂ ಸಂಬಂಧದ ವಿಚಾರಕ್ಕೆ ಬರುವುದಾದರೆ ಕುಟುಂಬದಲ್ಲಿ ಒಂದು ಈ ರೀತಿಯಲ್ಲಿ ಸ್ನೇಹಭರಿತ ವಾತಾವರಣ ಕಂಡುಬರುತ್ತದೆ. ಕೆಲವು ಗೊಂದಲಗಳು ಉಂಟಾಗಬಹುದು. ಆದರೆ ಶಾಂತಿಯುತ ಸಂವಾದದ ಮೂಲಕ ಇವೆಲ್ಲಕ್ಕೂ ಪರಿಹಾರವನ್ನೋದು ಸಿಗುತ್ತದೆ. ಹಾಗೆ ಮನೆಯಲ್ಲಿರುವಂತಹ ದೊಡ್ಡವರ ಆಶೀರ್ವಾದ ತೆಗೆದುಕೊಳ್ಳುವುದು ತುಂಬ ಉತ್ತಮಕರವಾಗಿರುತ್ತದೆ. ಈ ರಾಶಿಯವರಿಗೆ ಸೆಪ್ಟೆಂಬರ್ 2025ರಲ್ಲಿ ಶುಭ ದಿನಗಳು ಯಾವುವು ಎನ್ನುವುದಾದರೆ 3, 9, 15, 21 ಹಾಗೂ 27. ಇನ್ನು ಶುಭ ಬಣ್ಣ ಯಾವುದು ಅಂತ ಹೇಳೋದಾದರೆ ಕೆಂಪು ಮತ್ತು ಹಳದಿ. ಇನ್ನು ಮೇಷರಾಶಿಯವರು ಈ ತಿಂಗಳಲ್ಲಿ ಹನುಮಾನ್ ದೇವರ ದರ್ಶನ ಮಾಡುವುದು ತುಂಬ ಉತ್ತಮವಾಗಿರುತ್ತದೆ. ಹಾಗೆಯೇ ಹನುಮಾನ್ ಚಾಲೀಸ ಪಠಣ ಮಾಡುವುದು ಕೂಡ ತುಂಬ ಶ್ರೇಯಸ್ಕರವಾಗಿ ಕಂಡುಬರುತ್ತದೆ.
ಯಾಕಂದರೆ ಈ ಮೇಷರಾಶಿಯವರಿಗೆ ಸಾಡೆ ಸಾತಿ ಆರಂಭವಾಗಿದೆ, ನಿಮಗೆ ಗೊತ್ತೇ ಇದೆ. ಈ ಮಾರ್ಚಲ್ಲಿ ಈ ಸಾಡೆ ಸಾತಿ ಅನ್ನೋದು ಆರಂಭವಾಗಿದೆ. ಹಾಗಾಗಿ ಸ್ವಲ್ಪ ಏರುಪೇರುಗಳು ಜೀವನದಲ್ಲಿ ಕಷ್ಟ ಸುಖ ಎರಡೂ ಈಕ್ವಲ್ ಆಗಿರುತ್ತೆ. ಮತ್ತು ಆರೋಗ್ಯದಲ್ಲೂ ಅಲ್ಪ ಸ್ವಲ್ಪ ವ್ಯತ್ಯಾಸಗಳು ಆಗ್ತಾನೇ ಇರುತ್ತೆ. ಆದರೆ ನಾವು ಅದಕ್ಕೆಲ್ಲ ಹೆದರ್ಕೋಬಾರ್ದು. ಆರೋಗ್ಯದ ಸಮಸ್ಯೆ ಬರದ ಹಾಗೆ ಆರೋಗ್ಯ ಅಂದರೆ ಆಹಾರದಲ್ಲಿ ನಾವು ಒಳ್ಳೆಯ ಆಹಾರಗಳನ್ನು ಸೇವನೆ ಮಾಡಬೇಕು, ಮತ್ತು ಪೌಷ್ಟಿಕರ ಆಹಾರ ತಿನ್ನಬೇಕು, ಮತ್ತು ಯೋಗ ಧ್ಯಾನ ಮಾಡುವುದರಿಂದ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಬೇಕಾಗುತ್ತೆ. ಮತ್ತು ಹಣಕಾಸಿನ ವಿಷಯದಲ್ಲೂ ಕೂಡ ಯಾವುದೇ ಕೆಲಸ ಮಾಡಬೇಕಾದ್ರೂ ಸ್ವಲ್ಪ ಯೋಚನೆ ಮಾಡಿ ಮುಂದುವರಿಯಿರಿ. ಯಾಕೆಂದರೆ ಸಾಡೆ ಸಾತಿ ಆರಂಭದ ಸಮಯ ತುಂಬ ಚೆನ್ನಾಗಿರುತ್ತೆ. 3 ತಿಂಗಳು ಆದಮೇಲೆ ಸ್ವಲ್ಪ ಕಷ್ಟಗಳು ಪ್ರಾರಂಭ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಹಣಕಾಸಿನ ವಿಷಯ ನಾವು ಯಾರನ್ನು ನಂಬಿ ಹಣ ಕೊಡೋದಾಗಲಿ, ಮತ್ತು ಹೂಡಿಕೆ ಮಾಡೋದಾಗಲಿ, ಮತ್ತು ಜಾಯಿಂಟಲ್ಲಿ ಮಾಡೋದಾಗಲಿ ಮಾಡೋಕ್ಕೆ ಹೋಗಬೇಡಿ. ಓನಾಗಿ ಬಿಸ್ನೆಸ್ ಮಾಡೋದಾದರೆ ಮಾತ್ರ ಮಾಡಿ. ಮತ್ತು ಇನ್ನೊಬ್ಬರನ್ನು ಹಾಕ್ಕೊಂಡು ಜಾಯಿಂಟ್ ಬಿಸ್ನೆಸ್ ಮಾಡ್ತಾರಲ್ಲ, ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ, ತುಂಬ ಕಷ್ಟ. ಮತ್ತು ಒಬ್ಬರನ್ನು ನಂಬಿ ಸಾಲ ಕೊಡೋ ಕೆಲಸ ಕೂಡ ಮಾಡೋಕ್ಕೆ ಹೋಗಬೇಡಿ, ಆ ಹಣ ವಾಪಸ್ ಬರೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಸಾಡೆ ಸಾತಿ ಇರೋದ್ರಿಂದ ಏರುಪೇರು ಆಗ್ತಾ ಇರುತ್ತೆ. ಆದರೆ ಶನಿಯು ಕೂಡ ಒಳ್ಳೆ ಕೆಲಸಕ್ಕೆ ಒಳ್ಳೆ ಕೆಲಸಗಳನ್ನು ಮಾಡಿದ್ರೆ ಖಂಡಿತ ಕೈ ಹಿಡಿತಾರೆ. ಶನಿ ಪರಮಾತ್ಮರು ಯಾವತ್ತೂ ಕೈ ಬಿಡೋದಿಲ್ಲ ಮೇಷರಾಶಿಯವರಿಗೆ. ಹಾಗಾಗಿ ಆರೋಗ್ಯದ ಕಡೆ ಗಮನ ಕೊಡಿ ಸ್ವಲ್ಪ. ಮತ್ತು ವ್ಯಾಪಾರದಲ್ಲಿ ಸ್ವಲ್ಪ ಹುಷಾರಾಗಿ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ಕೊಳ್ಳಿ. ಯಾರನ್ನೇ ನಂಬಿ ಆಗಲಿ ಯಾವುದೇ ಕಾರಣಕ್ಕೂ ದುಡ್ಡನ್ನು ಕೊಡೋಕ್ಕೆ ಹೋಗಬೇಡಿ, ಖಂಡಿತ ಅದು ವಾಪಸ್ ಬರೋದಿಲ್ಲ. ಮತ್ತು ನಮಗೆ ಸಾಡೆ ಸಾತಿ ಆರಂಭ ಆಗಿಬಿಟ್ಟಿದೆ, ಬರೀ ಕಷ್ಟಗಳೇ ಬರ್ತಾ ಇದೆ ಅಂತ ಕೊರಕೊಂಡು ಕೂತ್ಕೊಳ್ಳೋಕ್ಕೂ ಹೋಗಬೇಡಿ. ಖಂಡಿತ ಅಂದರೆ ಚಕ್ರ, ಒಂದು ಚಕ್ರ ತಿರ್ಗೋದಕ್ಕೆ ಮೇಲೆ ಕೆಳಗೆ ಆಗ್ತಾನೆ ಇರುತ್ತೆ. ಮೇಲಿದ್ದವ್ರು ಕೆಳಗೆ, ಕೆಳಗಿದ್ದವ್ರ ಮೇಲೆ ಬರಲೇಬೇಕು. ಹಾಗಾಗಿ ಜೀವನ ಕೂಡ ಕಷ್ಟ ಸುಖ ಏರಿಳಿತಗಳು ಇದ್ದೇ ಇರುತ್ತೆ ಜೀವನದಲ್ಲಿ. ಅದನ್ನೆಲ್ಲ ನಾವು ಸಹಿಸ್ಕೊಂಡು ಹೋಗಲೇಬೇಕಾಗುತ್ತೆ. ಸಾಡೆ ಸಾತಿ ಅಂದಿದ ತಕ್ಷಣ ಹೆದ್ರ್ಕೊಂಡು ಕೂತ್ಕೊಳ್ಳೋ ಪರಿಸ್ಥಿತಿ ಎಲ್ಲರಿಗೂ ಇರುತ್ತೆ. ಬಟ್ ಯಾರೂ ಹೆದರೋದಕ್ಕೆ ಹೋಗಬಾರ್ದು. ನಾವು ನಾವು ಮಾಡೋ ಕೆಲಸದಲ್ಲಿ ಯಾವಾಗಲೂ ದೇವರನ್ನು ಕಾಣಬೇಕು. ಹಾಗಾಗಿ ನಾವು ಎಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ತೀವೋ ಅಷ್ಟೇ ಒಳ್ಳೆ ಪ್ರತಿಫಲ ದೇವರು ನಮಗೆ ಕೊಡ್ತಾನೆ. ಮತ್ತು ಪ್ರತಿ ಶನಿವಾರ ನೀವು ಶನಿ ಟೆಂಪಲ್ಗೆ ಹೋಗಿ, ಮತ್ತು ಶನಿ ಟೆಂಪಲ್ ಆಗಿಲ್ಲ ಅಂದರೆ ಹನುಮಾನ್ ಟೆಂಪಲ್ಗೆ ಹೋಗಿ ಎಳ್ಳೆಣ್ಣೆ ದೀಪ ಅಂದರೆ ಎಳ್ಳುಬತ್ತಿಯನ್ನು ಹಚ್ಬಿಟ್ಟು ಬನ್ನಿ, ತುಂಬ ಖಂಡಿತ ಒಳ್ಳೆಯದಾಗುತ್ತೆ ಮೇಷರಾಶಿಯವರಿಗೆ. ಎಳ್ಳೆಣ್ಣೆ ದಾನ ಮಾಡೋದಾಗಿರ್ಬೋದು, ಎಳ್ಳುಬತ್ತಿ ಹಚ್ಚೋದಾಗಿರ್ಬೋದು, ಶನಿ ಟೆಂಪಲಲ್ಲಾಗಿರ್ಬೋದು, ಹನುಮಾನ್ ಟೆಂಪಲಲ್ಲಾಗಿರ್ಬೋದು, ನೀವು ಕೊಡ್ತಾ ಬನ್ನಿ. ಖಂಡಿತ ಪ್ರತಿ ಶನಿವಾರ ನೀವು ಅದನ್ನು ಮಾಡ್ತಾ ಹೋದರೆ ಒಳ್ಳೆಯದಾಗುತ್ತೆ. ಹನುಮಾನ್ ಚಾಲೀಸ ಓದೋದನ್ನು ಪ್ರತಿ ಶನಿವಾರ ಓದಿ, ಮಂಗಳವಾರ ಪಠಿಸಿ. ನಿಮ್ಗೆ ಸಾಧ್ಯವಾದರೆ, ಯಾವಾಗ ಸಾಧ್ಯವಾಗುತ್ತೋ ಆವಾಗ ಹನುಮಾನ್ ಚಾಲೀಸವನ್ನು ಪಠಿಸಿ, ಖಂಡಿತ ಒಳ್ಳೆಯದಾಗುತ್ತೆ. ಯಾವುದೇ ಕಾರಣಕ್ಕೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಸೆಪ್ಟೆಂಬರ್ ಮಾಸದಲ್ಲಿ ತುಂಬ ಒಳ್ಳೆ ಶುಭ ಫಲಗಳಿದೆ ಅಂತಲೇ ಹೇಳ್ಬೋದು ಮೇಷರಾಶಿಗೆ.
ಯಾರೂ ಬರೀ ಶನಿ ಇದ್ದರೆ ತೊಂದರೆಗಳೇ ಬರುತ್ತೆ ಅನ್ನೋದು ಅದು ನಮ್ಮ ನಂಬಿಕೆ. ಆದರೆ ಶನಿ ಕೂಡ ಒಳ್ಳೆಯದಕ್ಕೆ ಯಾವತ್ತೂ ಕೆಟ್ಟದನ್ನು ಮಾಡೋದಿಲ್ಲ. ಒಳ್ಳೆಯ ದಾರಿಯಲ್ಲಿ ನಾವು ನಡೀತಾ ಇದ್ದರೆ ನಮಗೆ ಒಳ್ಳೆಯ ಫಲಗಳನ್ನೇ ಕೊಡ್ತಾ ಹೋಗ್ತಾರೆ. ಕರ್ಮ ಫಲದಾತ ಶನಿ ಅಂತ ಹೇಳ್ತಾರೆ. ಹಾಗಾಗಿ ನಾವು ಒಳ್ಳೆ ಕೆಲಸದಲ್ಲಿ ಒಳ್ಳೆ ದಾರಿಯಲ್ಲಿ ನಡೀತಾ ಇದ್ದರೆ ಒಳ್ಳೆ ಫಲಗಳನ್ನು ನಾವು ಪಡಿಬೋದು. ನಾವು ಕೆಟ್ಟದನ್ನು ಒಬ್ಬರಿಗೆ ಬಯಸಿದ್ರೆ ಖಂಡಿತ ಕೆಟ್ಟದ್ದು ನಮಗೆ ಕೆಟ್ಟದಾಗುತ್ತೆ. ಹಾಗಾಗಿ ನಾವು ಒಳ್ಳೆ ದಾರಿಯಲ್ಲಿ ನಡೆಯೋಣ, ಒಳ್ಳೆ ಕೆಲಸಗಳನ್ನು ಮಾಡೋಣ. ಆರೋಗ್ಯದ ಕಡೆ ಸ್ವಲ್ಪ ಗಮನವನ್ನು ಕೊಟ್ಟರೆ ಮೇಷರಾಶಿಯವರಿಗೆ ಬೇರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಚಿಕ್ಕ ಪುಟ್ಟ ಸಮಸ್ಯೆಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಆರಾಮಾಗಿ ನಾವು ಹೋಗ್ತಾ ಇರಬೇಕು, ಮುಂದೆ ಸಾಗ್ತಾ ಇರಬೇಕು. ಜೀವನ ನಿಂತು ನೀರಂತೆ ಇರಬಾರ್ದು. ಯಾವಾಗಲೂ ಹರಿಯೋ ನೀರು ಥರ ನಾವು ನಮ್ಮ ಜೀವನನ ಇಟ್ಕೋಬೇಕಾಗುತ್ತೆ. ಒಳ್ಳೆ ದಾರಿಲಿ ನಡೀತಾ ಹೋದರೆ ಒಳ್ಳೆಯದೇ ಆಗುತ್ತೆ ಖಂಡಿತ. ನೋಡೋದಲ್ಲ, ಈ ಸೆಪ್ಟೆಂಬರ್ ರಾಶಿ ಭವಿಷ್ಯ ಹೇಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ನಾನು ತಿಳಿಸಿಕೊಟ್ಟಿದ್ದೇನೆ. ಮೇಷರಾಶಿಯವರ ಸಂಪೂರ್ಣ ಭವಿಷ್ಯ ಹೇಗಿದೆ ಅಂತ. ಸಾಡೆ ಸಾತಿ ಆರಂಭ ಆಗಿದೆ ಅನ್ನೋ ಭಯ ಬೇಡ, ಚಿಂತೆ ಬೇಡ ಸ್ನೇಹಿತರೆ. ಯಾವತ್ತೂ ಶನಿ ಕೈ ಬಿಡೋದಿಲ್ಲ, ಒಳ್ಳೆಯದಾಗೇ ಆಗುತ್ತೆ. ನೀವು ಮುನ್ನುಗ್ತಾ ಇರಿ, ಖಂಡಿತ ಒಳ್ಳೆಯದಾಗುತ್ತೆ. ನೋಡೋದಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ನೀವು. ನಿಮಗೆಲ್ಲ ಇಷ್ಟ ಆಗಿದೆ ವಿಡಿಯೋ, ಓಂ ಶ್ರೀ ಗಣೇಶಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಓಕೆ, ಪ್ರತಿದಿನ ರಾಶಿ ಭವಿಷ್ಯವನ್ನು ನನ್ನ ಚಾನಲಲ್ಲಿ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಈ ಮೇಷರಾಶಿಯವರ ಭವಿಷ್ಯವನ್ನು, ಸಂಪೂರ್ಣ ಭವಿಷ್ಯವನ್ನು 2025 ಸೆಪ್ಟೆಂಬರ್ ಭವಿಷ್ಯವನ್ನು ತಿಳಿಸಿಕೊಟ್ಟಿದ್ದೀನಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಓಕೆನಾ? ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.